ಭಾಳ ವಿಶೇಷತೆ ಇದೇನಂದರೆ ಫ್ಯಾಟು 8.5 ಬರುತ್ತೆ. ಒಂದು ವರ್ಷ ಆಗಿದೆ ಮನೇಲಿ ಹುಟ್ಟಿರೋದು. ಒಂದಿಷ್ಟು ಬರ್ಬೋದು ಸರ್ ಬಂದರೆ. ಇನ್ನು ಕೆಳಗಡೆ ದಪ್ಪ ಆಗತ್ತೆ ಹೊರತು ಹೈಟ್ ಬರೋಲ್ಲ ಇದು. ತಿರುಪತಿ ವೆಂಕಟರಮಣ ಸ್ವಾಮಿಗೆ ಪುಂಗನೂರು ಹಸು ಹಾಲೆ ಅಭಿಷೇಕ ಮಾಡೋದು, ತುಪ್ಪ ಸಹಿತ ಇದೇ ಮಾಡೋದು. ವಿಷ್ಣು ತಪಸ್ ಕೂತಾಗ ಹುತ್ತದಲ್ಲಿ ಕೊಟ್ಟಿರೋ ಹಸು ಪುಂಗನೂರು ಹಸು ಆಗಿರೋದ್ರಿಂದ ತಿರುಪತಿ ವೆಂಕಟರಮಣ ಸ್ವಾಮಿ ದೇವರಿಗೆ ಹಿ ಹಾಲೆ ಮತ್ತು ತುಪ್ಪ ಅಭಿಷೇಕ ಮಾಡ್ತಾರೆ. ಆ ಕಡೆ ಲಾಸ್ಟಲ್ಲಿರೋದು ಒಂದು ದಿನಕ್ಕೆ 24 ಲೀಟ್ರ್ ಕೊಡುತ್ತೆ. 24 ಲೀಟ್ರ್ ಒಂದು ದಿನಕ್ಕೆ. ಜಾಫ್ರಾಬಾದಿನಲ್ಲಿ ಇದು ಒಳ್ಳೆ ಸೆಲೆಕ್ಟೆಡ್ ಹಸು ಹಾಲು ಕೊಡೋ ತಳಿಗಳಿದು. ಭಾವನಗರದು, ಗುಜರಾತದು. ಗಿರಲ್ಲಿ ಇದು ಶುದ್ಧವಾದ ತಳಿ. ನಿಮ್ಗೆ ಒಂದು ದಿನಕ್ಕೆ ಇದು ಕನಿಷ್ಠ ಅಂದರೆ 20 ಲೀಟ್ರ್ ಮೇಲೆ ಕೊಡುತ್ತೆ. ಆ ಮಾವಿನ ಎಲೆ ಇದ್ದಂಗೆ ಬರಬೇಕು ಕಿವಿ, ಯಾವಾಗಲೇ ಅದು ಗೀರು ಬ್ರೀಡ್ ಬರೋದು. ಮಾವಿನ ಎಲೆ ಸುರುಳಿ ಇರುತ್ತೆ ನೋಡಿ, ಆ ರೀತಿ ರೊಟೇಟ್ ಆಗಿರುತ್ತೆ ನೋಡಿ. ಕೊಂಬು ಅಷ್ಟೇ ಮೇಲೆ ಹೋಗಿರ್ಬಾರ್ದು, ಹಿಂಗೆ ಬಂದು ಹಿಂಗೆ ಹೋಗ್ಬೇಕು ಬ್ರೀಡ್ಗೆ. ಅದು ಪ್ಯೂರ್ ಬ್ರೀಡ್ ಇದೆ ಅಂತ. ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯ ಬರೋ ಸಮಯದಲ್ಲಿ 76 ತಳಿ ಇತ್ತಂತೆ. ಈಗ ಪ್ರೆಸೆಂಟ್ 32 ತಳಿ ಇದೆ. ಆ 32 ತಳಿನಲ್ಲೂ ಒಂದು 18ರಿಂದ 20 ತಳಿ ಸಿಗತ್ತೆ. ನಮ್ಮಲ್ಲಿ ಈಗ ಒಂದು 18 ತಳಿ ನಾವೀಗ ಒಂದೊಂದೇ ಕಲೆಕ್ಟ್ ಮಾಡಿ ಅಷ್ಟು ಮಾಡಿದ್ದೀವಿ ಸರ್. ಒಂದೇ ಸತಿ ಬಂದರೆ ಒಂದು 18 ತಳಿ ನೋಡ್ಕೊಂಡು ಹೋಗ್ಬೋದು ನಮ್ಮ ಗೋಶಾಲೆನಲ್ಲಿ.